ಸಾವಿರಕ್ಕಿಂತ ಹೆಚ್ಚು ದೈವಗಳ ಪಟ್ಟಿಯನ್ನು ಮಾಡಲಾಗಿದೆ, ಅಧ್ಯಯನ ಮಾಡಲಾಗಿದೆ ಅಂತ ಹೇಳ್ತಾರೆ. ಯಾರು ಮಾಡಿದ್ದು ಅದು ಎಲ್ಲಿದೆ ಹೇಳುವುದನ್ನು ಹೇಳುದಿಲ್ಲ, ಇರ್ಲಿ ಬಿಡಿ. ವಾಸ್ತವದಲ್ಲಿ ದೈವ ಮೈ ಮೇಲೆ ಬರುವುದಿಲ್ಲ, ಅದು ಸುಮ್ಮ ಸುಮ್ಮನೆ ಯಾರ್ಯಾರಿಗೂ ಕಟ್ಲಿಕ್ಕಾಗುದಿಲ್ಲ. ಪರವ ಪಂಬದ ನಲಿಕೆ ಸಮುದಾಯದವರು ದೈವವನ್ನು ಕಟ್ಟುದು.
ಹೆಸರೆಂತ ನಿಂದು?
ಬಂದದ್ ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಬೆರ್ಮೆರು ಎಲ್ಲ ಕಡೆ ಆರಾಧನೆ ಬ್ರಹ್ಮನಿಗೆ. ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮ ಅಲ್ಲ, ಇಲ್ಲಿಯ ಬೆರ್ಮೆರು ಬ್ರಹ್ಮ ಅಂತ ಹೇಳಿ ಕರ್ತದ್ದು ನಾವು. ಅದನ್ನ ದೈವಗಳು ಮಾತ್ರ ಬಳಕೆ ಮಾಡುದು, ದೈವಕ್ಕೆ ಮಾತ್ರ. ಸಾಮಾನ್ಯ ಮನುಷ್ಯರು ಅದನ್ನು ಬಳಕೆ ಮಾಡ್ಲಿಕ್ಕಿಲ್ಲ. ತುಳುನಾಡಿನಲ್ಲಿ ಎಷ್ಟು ದೈವಗಳಿಗೆ ಆರಾಧನೆ ಇದೆ ಹೇಳುವ ಪ್ರಶ್ನೆ ಆ, ಇನ್ನು ಬಗೆಹರಿಸಲಿಕ್ಕಾಗ್ತದೆ.
ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ನೋಡಿದ್ರ ನಿಮಗೆ ಹೆಂಗ ಅನಿಸ್ತು?
ನಾವು ಹೆಸರನ್ನು ಸೃಷ್ಟಿ ಮಾಡ್ಬೋದು, ಕಥೆಯನ್ನು ಸೃಷ್ಟಿ ಮಾಡ್ಬೋದು, ಬಟ್ ದೈವ ಕೋಲವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯವಾ? ಇದರಲ್ಲಿ ಸಾವಿರದ ಇನ್ನೂರ ಐವತ್ತ ಮೂರು ದೈವಗಳ ಮಾಹಿತಿ ಇದೆ, ಎರಡು ಸಾವಿರದ ಮುನ್ನೂರ ಅರವತ್ತು ದೈವಗಳ ಹೆಸರಿದೆ. ಅಂದ್ರೆ ಮುನ್ನೂರು, ನಮ್ಮ ಹಿರಿಯ ವಿದ್ವಾಂಸರು ಮುನ್ನೂರು ಮಾಡಿದ್ರು, ಅಲ್ಲಿಂದ ಮತ್ತೆ ಮುಂದುವರಿಸಿ ನಾನು ಇಷ್ಟು ಮಾಡಿದೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಕಾಂತಾರ ಚಾಪ್ಟರ್ ಒನ್ ಈಗಾಗಲೇ ಎಷ್ಟರ ಮಟ್ಟಿಗೆ ಸುದ್ದಿ ಆಗ್ತಾ ಇದೆ, ಸದ್ದು ಮಾಡ್ತಾ ಇದೆ ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತು. ಅಂಡ್ ಅದರ ಒಂದು ಅಪ್ಡೇಟ್ ಅಂಡ್ ಪ್ರತಿದಿನ ಎಷ್ಟರ ಮಟ್ಟಿಗೆ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡಿತಾ ಇದೆ ಅನ್ನೋದು ಫಿಲ್ಮಿಬೀಟಲ್ಲಿ ನಿಮಗೆ ಕೊಡ್ತಾನೆ ಹೋಗ್ತಾ ಇದ್ದೀವಿ. ಅಂಡ್ ಅದ್ರ ಮಧ್ಯದಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಎಷ್ಟರ ಮಟ್ಟಿಗೆಯೋ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ, ಮೀಮ್ಸ್ಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಕೆಲವೊಂದು ನೆಗೆಟಿವ್ ಕೂಡ ಹರಿದಾಡ್ತಾ ಇರುವಂಥದ್ದು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಆ್ಯಂಡ್ ಅದರಲ್ಲಿ ಬರುವಂಥ ಈಗ ಸಿನಿಮಾ ನೋಡಿರೋರು ಒಂದೊಂದಷ್ಟು ಅವರಿಗೆ ತಕ್ಕಂಥ ಒಂದಷ್ಟು ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಜವಾಗ್ಲೂ ಶಿವನ ಹೂದೋಟ ಅನ್ನೋದಿದೆಯಾ, ಆ್ಯಂಡ್ Guliga ಬಗ್ಗೆ ಒಂದಷ್ಟು, ಆಮೇಲೆ ದೈವಗಳ ಬಗ್ಗೆ ಎಲ್ಲ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಅಂತ ನಾನು ಇವತ್ತು ಒಬ್ರು ಗೆಸ್ಟ್ನ ಕರ್ಕೊಂಡ್ಬಂದಿದ್ದೀನಿ. ದೈವಗಳ ಬಗ್ಗೆ ಪುಸ್ತಕನೇ ಬರೆದಿರುವಂಥ ಲೇಖಕಿ, ಸಂಶೋಧಕಿ Lakshmi Prasad ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ sir.
Okay, first of all ನಾನು ಕೇಳುವಂಥ ಪ್ರಶ್ನೆ, ಕಾಂತಾರ ಚಾಪ್ಟರ್ ಒಂದು ಸಿನಿಮಾ ನೋಡಿದ್ರ ನಿಮಗೆ ಹೆಂಗೆ ಅನ್ನಿಸ್ತು ಅಂತ?
ನೋಡಿದ್ದೇನೆ ಸರ್, ಚೆನ್ನಾಗಿದೆ ಅಂತ ಅನಿಸ್ತು.
Okay, so Kantara chapter one cinema ನೋಡಿದಾಗ ಎಲ್ಲರೂ ಕೂಡ ಕ್ಲೈಮ್ಯಾಕ್ಸ್ ನೋಡಿ ಕೈ ಮುಗಿದಿರೋ ಜನನೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ನೋಡಿ ನಿಮಗೆ ಹೆಂಗೆ ಅನ್ನಿಸ್ತು? ಏನಾದರೂ ಎಲ್ಲಾದರೂ ಒಂದು ಎಡವಟ್ಟಾಗಿದೆಯಾ, ತಪ್ಪಾಗಿದೆಯಾ ಅಂತ ಏನಾದರೂ ಅನ್ನಿಸ್ತಾ? ಇಲ್ಲಾಂದ್ರೆ ರಿಷಬ್ ಶೆಟ್ಟರು ತುಂಬ ಪರಿಪೂರ್ಣವಾಗಿ ತುಂಬ ಚೆನ್ನಾಗಿ ಆ ಸಿನಿಮಾನ ಕಟ್ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ?
ಸರ್, ರಿಷಬ್ ಶೆಟ್ಟರ ಪ್ರತಿಭೆ ಬಗ್ಗೆ ಎರಡು ಮಾತಿಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗಿ Guliga ಮೈ ಮೇಲೆ ಬಂದಿದೆ ಹಾಗೂ ಹಾಗೆ ಅಭಿನಯಿಸಿದ್ದರೆ ವಾಸ್ತವದಲ್ಲಿ ದೈವ ಮೈ ಮೇಲೆ ಬರುವುದಿಲ್ಲ. ಯಾವಾಗ ಬರ್ತದೆ ಅಂತ ನಾವು ನಂಬ್ತೇವೆ ಅಂದರೆ, ದೈವ ಕಟ್ಟುದು ಹೇಳೋ ಒಂದು ಸಂಪ್ರದಾಯ ಇದೆಯಲ್ಲ, ಪರಂಪರೆ ಇದೆಯಲ್ಲ, ಅದು ಸುಮ್ಮ ಸುಮ್ಮನೆ ಯಾರ್ಯಾರಿಗೂ ಕಟ್ಟಲಿಕ್ಕಾಗುದಿಲ್ಲ. ಪರವ ಪಂಬದ ನಲಿಕೆ ಸಮುದಾಯದವರು ದೈವವನ್ನು ಕಟ್ಟುದು. ಈ ಕಡೆ ಕೇರಳದಲ್ಲಿ ಪಣಿಕ್ಕರೆಲ್ಲ ಇದೆ, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ. ಕುಂದಾಪುರ ಕಡೆಗೆ ಹೋದರೆ ಅವರು ಪಾಣರು ಕಟ್ತಾರೆ, ಎಲ್ಲ ಬೇರೆ ಬೇರೆಯವರು ಕಟ್ತಾರೆ. ಆದರೆ ಅದು ಅವರಿಗೆ ಪರಂಪರೆಯಿಂದ ಬಂದಂತಹ ತಿಳುವಳಿಕೆ, ಪರಂಪರೆಯಿಂದ ಬಂದ ವೃತ್ತಿ ಅದು. ಅವರು ಪರಂಪರೆಯಿಂದ ಅದನ್ನು ಕಲ್ತಿರ್ತಾರೆ.
ಅವರಿಗೆ ಕೂಡ ಈ ಬೇರೆ ಸಮಯದಲ್ಲಿ ದೈವ ಮೈ ಮೇಲೆ ಬರುವುದಿಲ್ಲ. ಯಾವಾಗ ಬರ್ತೇವೆ ಅಂತ ನಂಬ್ತೇವೆ, ನಾವು ನಂಬಿ ನಡ್ಕೊಳ್ತೇವೆ ಅಂತಂದ್ರೆ ಆ ಪಾಡ್ದನವನ್ನು ಈಗ ಮೊದಲು ಎಣ್ಣೆ ಬುಳ್ಳೆ ಅಂತ ಹೇಳಿ ಪಡಿಯಕ್ಕಿ ಪಡೆಯುವುದು, ಎಣ್ಣೆ ಬುಳ್ಳೆ ಯಜಮಾನ ಅನುಮತಿಯನ್ನು ಕೊಡುವುದು, ಅಲ್ಲಿ ಒಂದು ನುಡಿ ಇದಾಗ್ತದೆ. ನಂತರ ಅವರು ಸ್ನಾನ ಮಾಡ್ಕೊಂಡು ಬಂದು ಅದಕ್ಕೆ ಬೇಕಾದ ಪರಿಕರಗಳನ್ನೆಲ್ಲ ತಯಾರು ಮಾಡಿ ಪಾಡ್ದನವನ್ನು ಅದಕ್ಕೆ ಸಂಬಂಧಿಸಿದಂಥ ಹಾಡು, ತುಳು ಜನಪದ ಹಾಡು, ದೈವಕ್ಕೆ ಸಂಬಂಧಿಸಿದಂಥ ಪಾಡ್ದನವನ್ನು ಹಾಡ್ತಾ ಅಲ್ಲಿ ತೆಂಬರೆ ತೆಂಬರೆ ಅನ್ನೋ ಒಂದು ಚರ್ಮವಾದ್ಯ ಇದೆ, ಅದನ್ನು ಬಡಿತಾ ಅದರ ಮನೆ ಮಂದಿ ಅವರ ಮನೆ ಮಂದಿ ಆಡ್ತಾರೆ. ಆ ದೈವ ಕಟ್ಟುವವರು ಕೂಡ ಅದಕ್ಕೆ ಧ್ವನಿಗೂಡಿಸುವುದು ಉಂಟು. ಮಾಡ್ತಾ ಕೊನೆಗೆ ಅದಕ್ಕೆ ಹತ್ ಅನೇಕ ಏನು ಕಟ್ಟುಕಟ್ಟಲೆಗಳಿವೆ, ಬೇರೆ ಸಂಪ್ರದಾಯಗಳಿವೆ, ಸುಮ್ಮ ಸುಮ್ಮಗೆ ಅಲ್ಲ ಅದರಲ್ಲಿ. ಅದೆಲ್ಲ ಮಾಡಿ ಆ ಒಂದು ಗಗ್ಗರ ಕಟ್ಟುದು, ಗಗ್ಗರ ದೀಪುನೆ ಹೇಳುವ ಒಂದು ಸಂಪ್ರದಾಯ, ಒಂದು ಕಟ್ಟುಕಟ್ಟಲೆಯಲ್ಲಿ ಒಂದು ಹದಿನಾರು ಕಟ್ಟುಕಟ್ಟಲೆ ಹೇಳ್ತೇವೆ. ಅದರಲ್ಲಿ ಒಂದು ಗಗ್ಗರದ ಇಡುವುದು. ಗಗ್ಗರದ ಗಗ್ಗರ ಅಂದರೆ ಆ ಒಂದು ಗೆಜ್ಜೆ ಇರುವ ರೀತಿಯ ಆಭರಣ, ಕಡಗದ ರೀತಿ ಗೆಜ್ಜೆ ಇದೆ ಅದರಲ್ಲಿ. ಅದನ್ನು ದೈವಗಳು ಮಾತ್ರ ಬಳಕೆ ಮಾಡೋದು, ದೈವಕ್ಕೆ ಮಾತ್ರ, ಸಾಮಾನ್ಯ ಮನುಷ್ಯರು ಅದನ್ನು ಬಳಕೆ ಮಾಡಲಿಕ್ಕಿಲ್ಲ ಅದನ್ನು. ಸೊ ಅದನ್ನು ಗ ಗಗ್ಗರ ಅದನ್ನು ಅದಕ್ಕೆ ಒಂದು ಆ ಅಲ್ಲಿ ಒಂದು ಏನು ಕಟ್ಟುಕಟ್ಟಲೆ ಅದನ್ನು ಮಾಡಿಬಿಟ್ಟು ಗಗ್ಗರ ಇಡುವುದು, ಕಾಲಿಗೆ ಗಗ್ಗರ ಕಟ್ತಾರೆ. ಅಲ್ಲಿಂದ ಮತ್ತೆ ಆ ವ್ಯಕ್ತಿ ಮನುಷ್ಯನಲ್ಲ, ಆ ವ್ಯಕ್ತಿ ಕೊಡುವಂಥ ನುಡಿಯೆಲ್ಲ ದೇವರದ್ದು, ದೈವದ್ದು ಅಂತ ನಾವು ನಂಬ್ತೇವೆ. ಈಗ ಇತರ ಕಡೆಯಲ್ಲಿ ದೇವಾರಾಧನೆಗೂ ಇಲ್ಲಿಯ ದೈವಾರಾಧನೆಗೂ ಏನು ವ್ಯತ್ಯಾಸ ಅಂದರೆ, ಇತರ ಕಡೆಗಳಲ್ಲಿ ನಾವು ಈಗ ದೇವಸ್ಥಾನಕ್ಕೆಲ್ಲ ಹೋದರೆ ಒಂದು ಕಲ್ಲಿನ ಮೂರ್ತಿ, ಶಿವಲಿಂಗ ಇರ್ತದೆ. ಆ ಅದಕ್ಕೆ ಮಂತ್ರ ಹೇಳಿ ಏನು ಅದರ ಮಂತ್ರ ಕಲ್ತವರು ಅದನ್ನು ಅಲ್ಲಿಗೆ ಆ ಶಕ್ತಿಯನ್ನು ಆವಾಹನೆ ಮಾಡ್ತಾರೆ. ರಾಮಕೃಷ್ಣ ಶಿವನನ್ನು ಆ ಶಕ್ತಿಯನ್ನು ಆ ಕಲ್ಲಿಗೆ, ಆ ಮೂರ್ತಿಗೆ ಆವಾಹನೆ ಮಾಡ್ತಾರೆ. ಆವಾಹನೆ ಮಾಡಿದಾಗ ಅದು ದೇವರು. ಆಗ ಕೊಡುವಂಥ ಶಕುನವನ್ನು ನಮ್ಮ ನಮ್ಮಂತೆ ಬಲಬದಿಯಲ್ಲಿ ಹೂ ಬಿದ್ದರೆ ನಾವು ಆ ದೇವರಿಗೆ ಒಪ್ಪಿಗೆ ಇದೆ, ತೆಂಗಿನಕಾಯಿ ಒಡೆದಾಗ ಮೇಲ್ಮುಖಕ್ಕೆ ಬಿದ್ದರೆ ಒಪ್ಪಿಗೆ ಇದೆ, ಅಡಿಗೆ ಇದ್ರೆ ಇಲ್ಲ ಇತ್ಯಾದಿ. ಯಾಕೆಂದ್ರೆ ಅದು ದೇವರು ಕೊಡುವ ಶಕುನ ಅಂತ ನಾವು ನಂಬ್ತೇವೆ. ಯಾಕಂದ್ರೆ ಆ ಕ್ಷಣಕ್ಕೆ ಆ ಕಲ್ಲಿನ ಮೂರ್ತಿ ಅದು ಕಲ್ಲಲ್ಲ, ಅದು ದೇವರು ನಮಗೆ. ಇಲ್ಲಿ ಮನುಷ್ಯನ ಮೇಲೆ ಆವಾಹನೆ ಬರುದು ದೈವಗಳು, ಕಲ್ಲಿನ ಮೂಲಕ ಅಲ್ಲ, ಕಲ್ಲಿನ ಮೂರ್ತಿ ಮೂಲಕ ಅಲ್ಲ. ಹಾಗೆ ಆ ಗಗ್ಗರ ಇಟ್ಟ ನಂತರ ಆ ವ್ಯಕ್ತಿ ದೈವ. ಬೇರೆ ಬೇರೆ ದೈವಕ್ಕೆ ಬೇರೆ ಬೇರೆ ವೇಷಭೂಷಣಗಳಲ್ಲಿ, ದೈವ ಅಂದ್ರೆ ಒಂದೇ ಅಲ್ಲ. ತುಳುನಾಡಿನಲ್ಲಿ ಎಷ್ಟು ದೈವಗಳಿಗೆ ಆರಾಧನೆ ಇದೆ ಹೇಳುವ ಪ್ರಶ್ನೆ ಆ ಇನ್ನೂ ಬಗೆಹರಿಸಲಿಕ್ಕಾಗದ್ದು. ಈಗ ಈ ಬಗ್ಗೆ ಅಧ್ಯಯನವನ್ನು ಆರಂಭ ಮಾಡಿದವರು ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷಗಳ ಮೊದಲು ಡಾಕ್ಟರ್ ಬಿ ಎ ವಿವೇಕರೈಗಳು, ಹಂಪಿ ಯೂನಿವರ್ಸಿಟಿಯ ನಿವೃತ್ತ ವಿ ಸಿಗಳಾಗಿ ರಿಟೈ ರಿಟೈರ್ಡ್ ಆದವರು. ಆಗ ತುಳು ಜನಪದ ಅಧ್ಯಯನಕ್ಕೆ ಒಂದು ಭದ್ರವಾದ ಬುನಾದಿ ಹಾಕಿ ಕೊಟ್ಟವರು ಅವರು. ತುಳು ಜನಪದ ಸಾಹಿತ್ಯ ಅನ್ನೋದೇ ಅವರ ಪಿ ಎಚ್ ಡಿ ಥೀಸಿಸ್, ಅದರಲ್ಲಿ ಭೂತಾರಾಧನೆ ಒಂದು ಭಾಗವಾಗಿ ಬಂದಿದೆ. ಆಗ ಅವರು ತುಳುನಾಡಿನಲ್ಲಿ ಆರಾಧನೆ ಇರುವ ಒಂದು ಇನ್ನೂರ ಅರವತ್ತು ದೈವಗಳ ಹೆಸರನ್ನು ಸಂಗ್ರಹ ಮಾಡಿ ಅದರಲ್ಲಿ ಬರೆದಿದ್ದಾರೆ. ಸುಮಾರು ಹತ್ತು ಹದಿನೈದು ದೈವಗಳ ಮಾಹಿತಿ ಕೂಡ ಇದೆ. ನಂತರ ಅದನ್ನು ಪರಿಷ್ಕರಿಸಿ ಭೂತಾರಾಧನೆ ಒಂದು ಜಾನಪದೀಯ ಅಧ್ಯಯನ ಅಂತ ಡಾಕ್ಟರ್ ಚಿನ್ನಪ್ಪಗೌಡ ಅವರು ಕೂಡ ಜಾನಪದ ವಿಶ್ವವಿದ್ಯಾಲಯದ ನಿವೃತ್ತ ವಿ ಸಿಗಳು, ಆ ವಿದ್ವಾಂಸರು, ಅವರು ಈ ಒಂದು ಚಿನ್ ಡಾಕ್ಟರ್ ವಿವೇಕರೈಗಳು ಮಾಡಿದಂಥ ಪಟ್ಟಿಯನ್ನು ಪರಿಷ್ಕರಿಸಿ ಮುನ್ನೂರು ದೈವಗಳ ಪಟ್ಟಿಯನ್ನು ಮಾಡಿ ತುಳುನಾಡಿನಲ್ಲಿ ಸುಮಾರು ಮುನ್ನೂರು ದೈವಗಳಿಗೆ ಆರಾಧನೆ ಇದೆ ಅಂತ ಹೇಳಿದ್ದಾರೆ.
ಈಗ
ಈಗ ನಾನು ಈಗ ಅವರೆಲ್ಲ ಅಧ್ಯಯನವನ್ನ ಎಲ್ಲಿಗೆ ಈ ಭೂತಾರಾಧನೆ ಬಗ್ಗೆ ಪಿ ಎಚ್ ಡಿ ಆಯಿತು, ಮತ್ತೆ ಜಾಬ್ ಆಯಿತು, ಬೇರೆ ಫೀಲ್ಡಿಗೆ ಹರಡಿತು, ಅವರದ್ದು ವಿಸ್ತಾರವಾಗಿ ಹೋಯಿತು. ಈ ಅಧ್ಯಯನವನ್ನು ನಂತರ ಮುಂದುವರಿಸಿದವರು ಅಲ್ಲಲ್ಲಿ ಪಿ ಎಚ್ ಡಿ ಮಾಡಲಿಕ್ಕೋಸ್ಕರ ಡಾಕ್ಟರ್ ಕಿಶೋರ್ ಕುಮಾರ್ ರೈ ಉಳ್ಳಾಲ್ತಿ ಅಧ್ಯಯನದ ಬಗ್ಗೆ, ಪೂವಪ್ಪ ಕಣಿಯವರು ಉಳ್ಳಾಕುಲ ಅಧ್ಯಯನದ ಬಗ್ಗೆ, ಜುಮಾದಿ ಬಗ್ಗೆ ಇತ್ತೀಚೆಗೆ ಇವರು ನವೀನ್ ಕುಮಾರ್ ಮರಿಕೆ, ನಾನು ನಾಗಬೆರ್ಮೆರ್ ಬಗ್ಗೆ, ಹೀಗೆ ನಾವು ಒಂದೊಂದು ದೈವವನ್ನು ಹಿಡಿದು ಅಧ್ಯಯನ ಮಾಡ್ತಾ ಬಂದ್ವಿ. ನಾನು ಪಿ ಎಚ್ ಡಿಯ ನಂತರ ಕೂಡ ಈ ಅಧ್ಯಯನವನ್ನು ಮುಂದುವರಿಸಿದೆ. ನಾನು ತುಳುನಾಡಿನ ನಾಗಬ್ರಹ್ಮ ಮತ್ತು ಕಂಬಳ ಅನ್ನುವ ಒಂದು ಅಧ್ಯಯನವನ್ನು ಪಿ ಎಚ್ ಡಿಗೋಸ್ಕರ ಮಾಡಿದಾಗ ಈ ಬೆರ್ಮೆರ್ನ ಬೆರ್ಮೆರ್ ಎಲ್ಲ ಕಡೆ ಆರಾಧನೆ ಬ್ರಹ್ಮನಿಗೆ, ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮ ಅಲ್ಲ, ಇಲ್ಲಿಯ ಬೆರ್ಮೆರು ಬ್ರಹ್ಮ ಅಂತ ಹೇಳಿ ಕರೆದದ್ದು ನಾವು. ಆ ಬೆರ್ಮೆರು ಕೋಟಿ ಚೆನ್ನಯರಿಗೂ ಆರಾಧ್ಯ ದೈವ, ಕೋಟಿ ಚೆನ್ನಯರು ಇಲ್ಲಿಯ ಪ್ರಧಾನ ದೈವಗಳು, ಬಹಳ ಸ ವೀರರವರು. ಮುದ್ದ ಕಳಲರಿಗೂ ಕೂಡ ಇವರು, ಆ ಬೈದರ್ಕಳಿಗೂ ಅವರು ಪ್ರಧಾನ ದೈವಗಳು, ಮುಗೇರರಿಗೂ ಇವರು ಪ್ರಧಾನ ದೈವಗಳು. ಆ ಬ್ರಹ್ಮಲಿಂಗೇಶ್ವರ ಅಲ್ಲಿಯ ಒಂದು ಇದರಲ್ಲಿ ತಾಣದಲ್ಲಿ ಕೂಡ ಆ ಪ್ರಧಾನ ದೈವ, ಆ ಆಲಡೆಗಳಲ್ಲಿ ಕೂಡ ಪ್ರಧಾನ ದೈವ. ಬೆರ್ಮೆರ್ ಎಲ್ಲ ಕಡೆ ದೈವ. ಹಾಗಾಗಿ ಬೆರ್ಮೆರ್ನ ಒಟ್ಟಿಗೆ ಇರುವಂಥ ಇತರ ದೈವಗಳ ಬಗ್ಗೆ ಕೂಡ ನಾನು ಅಧ್ಯಯನ ಮಾಡೋದು ಅನಿವಾರ್ಯ ಆಯಿತು. ಹೀಗೆ ನಾನು ಕ್ಷೇತ್ರ ಕಾರ್ಯಕ್ಕೆ ಹೋಗ್ತಾ ಹೋಗ್ತಾ ನನಗೆ ತುಂಬ ದೈವಗಳ ಮಾಹಿತಿ ಸಿಕ್ತು. ಆ ನೋಡಿದ್ರೆ ಅದರಲ್ಲಿ ಈ ಹೆಚ್ಚು ಈ ದೈವಗಳ ಹೆಸರು ಕೂಡ ಈ ಹಿಂದಿನ ಅಧ್ಯಯನದ ವಿದ್ವಾಂಸರ ಪಟ್ಟಿಯಲ್ಲಿ ಇರಲಿಲ್ಲ, ಆದರೆ ನನಗೆ ಮಾಹಿತಿ ಕೂಡ ಸಿಕ್ತು. ನಾನು ಅದನ್ನು ವ್ಯವಸ್ಥಿತವಾಗಿ ಕ್ರೋಢೀಕರಿಸಿ ಸುಮಾರು ಎಷ್ಟು ದೈವಗಳಿವೆ ಅಂತ ಹೇಳುವುದನ್ನು ಸುಮಾರು ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸುಮಾರು ಸಾವಿರದ ನಾನ್ನೂರ ಐವತ್ತು ದೈವಗಳ ಒಂದು ಪಟ್ಟಿಯನ್ನು ಮಾಡಿ ಅಣಿ ಅರದಳ ಸಿರಿಸಿಂಗಾರ ಅಂತ ಒಂದು ಪುಸ್ತಕದಲ್ಲಿ ಪಬ್ಲಿಷ್ ಆಯಿತು, ಬ್ಲಾಗಲ್ಲೂ ಹಾಕಿದೆ, ಅದು ಬಹಳ ಫೇಮಸ್ ಆಯಿತು. ಆಗ ನಂಗೆ ಅನಿಸ್ತು ಇಷ್ಟು ವೈರಲ್ ಆಗಿದೆ ಅಂದರೆ ನಾನು ಸರಿಯಾಗಿ ಅಧ್ಯಯನ ಮಾಡಬೇಕಾಗಿದೆ ಅಂತ ಹೇಳಿ ನಾನು ಅದನ್ನು ವ್ಯವಸ್ಥಿತವಾಗಿ ಮತ್ತಷ್ಟು ಮುಂದುವರಿಸಿದೆ. ಈಗ ಈ ಪುಸ್ತಕ, ಈಗ ಮೊದಲ ಪುಸ್ತಕ ಇದನ್ನು ಪಬ್ಲಿಷ್ ಮಾಡುವ ಕಾಲಕ್ಕೆ ಮೊದಲು ನಾನು ಆ್ಯಕ್ಚುಲಿ ಕಾಂತಾರ ಸಿನಿಮಾ ಬರುವುದಕ್ಕಿಂತ ಮೊದಲು ಕರಾವಳಿಯ ಸಾವಿರದ ಒಂದು ದೈವಗಳು ಒಂದು ಸಾಂಸ್ಕೃ ಒಂದು ಐತಿಹಾಸಿಕ ಸಾಂಸ್ಕೃತಿಕ ವಿಶ್ಲೇಷಣಾತ್ಮಕ ನೋಟ ಅಂತ ಹೇಳಿ ಸಾವಿರದ ಇನ್ನೂರ ಇಪ್ಪತ್ತೆಂಟು ದೈವಗಳ ಮಾಹಿತಿ, ಸಾವಿರದ ಇನ್ನೂರ ಮೂವತ್ತು ದೈವಗಳ ಹೆಸರಿದೆ ಇದರಲ್ಲಿ ಇದರಲ್ಲಿ ನಂತರ ನಾನು ಅದಾಗಿ ಒಂದು ವರ್ಷ ನಂತರ ಕಳೆದು ಈ ಈ ಪುಸ್ತಕ ಆಗ ತುಂಬ ಫೇಮಸ್ ಆಗಿತ್ತು. ಕಾಂತಾರ ಬಂದಾಗ ಈ ಪುಸ್ತಕದ ಪ್ರತಿಗಳು ಖಾಲಿಯಾಗಿವೆ, ತುಂಬ ಜನ ಕೇಳಿದರು. ಆಮೇಲೆ ಒಂದಷ್ಟು ಸಮಸ್ಯೆಗಳು ಇತ್ತು. ಅದರಲ್ಲಿ ನನ್ನ ಲೇಖಕರ ಮಾತಿನಲ್ಲಿ ನಾನೇನು ಮಾಡಿದೆ, ಪರಿಷ್ಕೃತಗೊಳಿಸಿ ಹೊಸ ಪುಸ್ತಕ ಮಾಡಿದೆ. ಆಗ ಕಾಂತಾರ ಪಂಜುರ್ಲಿಯ ಅದರ ಎಕ್ರಿಲಿಕ್ ಪೇಂಟಿಂಗ್ ಅದು, ಆ ಮನೋಹರ್ ಅಂತೆ ಮನ್ಮೋಹನ್ ಅಂತ ಹೇಳಿ ಚಿತ್ರಕಾರರು ಮಣಿಪಾಲದವರು ನಮಗೆ ಮಾಡಿಕೊಟ್ಟದ್ದು, ನಾವು ಅದನ್ನು ಬಳಸಿ ಮಾಡಿದೆವು. ಆಗ ಮಾಡುವಾಗ ನಂತರ ಸಿಕ್ಕ ದೈವಗಳ ಮಾಹಿತಿಯನ್ನು ಹಾಕಿದ್ವಿ. ಇದರಲ್ಲಿ ಸಾವಿರದ ಇನ್ನೂರ ಐವತ್ತ ಮೂರು ದೈವಗಳ ಮಾಹಿತಿ ಇದೆ, ಎರಡು ಸಾವಿರದ ಮುನ್ನೂರ ಅರವತ್ತು ದೈವಗಳ ಹೆಸರಿದೆ. ಅಂದರೆ ಮುನ್ನೂರು ನಮ್ಮ ಹಿರಿಯ ವಿದ್ವಾಂಸರು ಮುನ್ನೂರು ಮಾಡಿದ್ರು, ಅಲ್ಲಿಂದ ಮತ್ತೆ ಮುಂದುವರಿಸಿ ನಾನು ಇಷ್ಟು ಮಾಡಿದೆ. ಇದು ಒಂದೆರಡು ದಿವಸಗಳಲ್ಲಿ ಆದಲ್ಲ, ಸುಮಾರು ಇಪ್ಪತ್ತೊಂದು ಇಪ್ಪತ್ತೊಂದು ವರ್ಷಗಳ ಅಧ್ಯಯನ ಈ ಪುಸ್ತಕ ಬರೆಯುವಾಗ. ಅದರ ನಂತರವೂ ನಾನು ಅಧ್ಯಯನವನ್ನು ಸಂಗ್ರಹ ಮುಂದುವರಿಸಿದ್ದೇನೆ, ನಂತರ ಒಂದಷ್ಟು ಹೆಸರುಗಳು ಸಿಕ್ಕಿವೆ. ಹಾಗೆ ತುಳುನಾಡಿನಲ್ಲಿ ಎಕ್ಸಾಕ್ಟ್ ಎಷ್ಟು ದೈವಗಳ ಆರಾಧನೆ ಇದೆ ಹೇಳುವುದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ನಂಬಿಕೆ ಏನಂದ್ರೆ ಸಾವಿರತ್ತೊಂದು ದೈವಗಳು ಅಂತ, ಸಾವಿರದೊಂದು ದೈವಗಳು. ಸಾವಿರದೊಂದು ಅಂದ್ರೆ ಎಕ್ಸಾಕ್ಟ್ ಅದು ತೌಸಂಡ್ ಆ್ಯಂಡ್ ಒನ್ ಅಂತಲ್ಲ, ಸಾವಿರಾರು ಅಂತ ಅರ್ಥ. ಆದ್ರೆ ನಿಜಕ್ಕೂ ಸಾವಿರ ಇದೆ ಹೇಳುದು ನಮಗೂ ಗೊತ್ತಿರಲಿಲ್ಲ. ನನಗೆ ಇದನ್ನು ಪ್ರಸ್ತುತಪಡಿಸುವಾಗ ಬಹಳ ಗಾಬರಿ ಆಯಿತು, ಜನ ಸ್ವೀಕರಿಸಬೇಕಲ್ವಾ.
ನಾನು ಮೊದಲ ಹೆಸರು ಮಾತ್ರ ಕೊಟ್ಟಾಗ ಜನ ಎಲ್ಲ ಬರೆದ್ರು, ಅದು ಸೃಷ್ಟಿ, ಆಕೆ ಸೃಷ್ಟಿ ಮಾಡಿದ್ದು, ಅಷ್ಟಿಲ್ಲ ದೈವಗಳೆಲ್ಲ, ನಮಗೆ ಗೊತ್ತಿಲ್ಲದ್ದು ಇವರಿಗೆ ಹೇಗೆ ಗೊತ್ತಿರ್ಲಿಕ್ಕೆ ಸಾಧ್ಯ ಇತ್ಯಾದಿ ಎಲ್ಲ. ಆಗ ನಾನು ಮತ್ತೆ ಈ ಪುಸ್ತಕವನ್ನು ಬರಿಬೇಕಾದ್ರೆ ಬಹಳ ಜಾಗ್ರತೆ ಮಾಡಿದೆ. ನಾನೇನು ಮಾಡಿದೆ, ಪ್ರತಿ ನಾನು ಏನು ದೈವಗಳನ್ನು ಬರೆದಿದ್ದೇನೆ ಇಲ್ಲಿ ಸಾವಿರದ ಇನ್ನೂರ ಐವತ್ತ್ಮೂರು ದೈವಗಳ, ಅದು ಎಲ್ಲಿ ಆಗ್ತದೆ, ಆ ದೈವ ಕೋಲದ ಫೋಟೋ ಏನು, ಎಲ್ಲಿ ಆಗ್ತದೆ, ಎಲ್ಲ ಆ ಫೋಟೋ ಕೂಡ ಸಂಗ್ರಹ ಮಾಡಿ ಹಾಕಿದೆ ಇದರಲ್ಲಿ. ಆಲ್ಮೋಸ್ಟ್ ಹೆಚ್ಚಿನ ದೈವಗಳ ಫೋಟೋ ಕೂಡ ಇದರಲ್ಲಿ ಇದೆ. ಆಗ ನಾವು ಹೆಸರನ್ನು ಸೃಷ್ಟಿ ಮಾಡ್ಬೋದು, ಕಥೆಯನ್ನು ಸೃಷ್ಟಿ ಮಾಡ್ಬೋದು, ಬಟ್ ದೈವ ಕೋಲವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯವಾ? ಫೋಟೋವನ್ನು ವಿಡಿಯೋವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯವಾ? ಇಲ್ಲ ಅಲ್ಲ. ಹಾಗಾಗಿ ನಾನು ಬಹಳ ಎಚ್ಚರಿಕೆ. ಈಗ ಹಾಗಾಗಿ ಜಗತ್ತು ಒಪ್ಪಿದೆ, ವಿದ್ವಾಂಸರು ಕೂಡ ಒಪ್ಪಿದ್ದಾರೆ ಎಲ್ಲ. ಆದರೆ ಒಪ್ಪಿದ ವಿದ್ವಾಂಸರು ಒಂದು ಸಣ್ಣ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಅದರ ಕ್ರೆಡಿಟನ್ನು ನನಗೆ ಕೊಡದೆ ಆ ಸಾವಿರಕ್ಕಿಂತ ಹೆಚ್ಚು ದೈವಗಳ ಪಟ್ಟಿಯನ್ನು ಮಾಡಲಾಗಿದೆ, ಅಧ್ಯಯನ ಮಾಡಲಾಗಿದೆ ಅಂತ ಹೇಳ್ತಾರೆ. ಯಾರು ಮಾಡಿದ್ದು ಅದು ಎಲ್ಲಿದೆ ಹೇಳುವುದನ್ನು ಹೇಳುವುದಿಲ್ಲ, ಇರಲಿ ಬಿಡಿ. ಆ ಯಾರು ಹೇಳಿದ್ರು ಹೇಳಿದ್ರು ನಮ್ಮ ಪುಸ್ತಕಕ್ಕೆ ನಮ್ಮದೇ ಆದ ಏನು ವ್ಯಾಲ್ಯೂ ಇದೆ ಅಲ್ವಾ?
ಈಗ.
ಹಾಗೆ.